ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ದುರ್ಗಾ ಸಪ್ತಶತಿಯನ್ನು ನಾವು ಯಾವ ವಿಧಾನದಲ್ಲಿ ಪಾರಾಯಣ ಮಾಡಬೇಕು, ಹೇಗೆ ಪಾರಾಯಣ ಮಾಡಬೇಕು, ಯಾವ ನಿಯಮಗಳನ್ನು ಪಾಲಿಸಬೇಕು, ಇದನ್ನೆಲ್ಲ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, ಹಾಗಾಗಿ ನಿಮಗೆಲ್ಲ ಉಪಯೋಗ ಆಗುತ್ತೆ ಸ್ನೇಹಿತರೆ. ದೇವಿ ಮಹಾತ್ಮೆ ಅಥವಾ ಚಂಡಿ ಪಥ ಅಂತ ಕರೆಯಲ್ಪಡುವಂಥ ಈ ದುರ್ಗಾ ಸಪ್ತಶತಿ ಮಹಿಷಾಸುರನ ಮೇಲೆ ದುರ್ಗಾದೇವಿಯ ಒಂದು ವಿಜಯವನ್ನು ವಿವರಿಸುವಂಥ ಗ್ರಂಥ ಆಗಿದೆ ಸ್ನೇಹಿತರೆ. ಇದು ಮಾರ್ಕಂಡೇಯರು ಬರೆದಂತಹ ಪುರಾಣದ ಭಾಗವಾಗಿದೆ. ಈ ಒಂದು ದುರ್ಗಾ ಸಪ್ತಶತಿ 700 ಶ್ಲೋಕಗಳನ್ನು ಒಳಗೊಂಡಿರುವಂಥ ಗ್ರಂಥ ಅಂತ ಹೇಳ್ಬೋದು. ಹಾಗೆಯೇ 13 ಅಧ್ಯಾಯಗಳನ್ನು ಒಳಗೊಂಡಿದೆ. ದೇವಿ ಸಪ್ತಶತಿ ನವರಾತ್ರಿಯಲ್ಲಿ 9 ದಿನಗಳು ಪಾರಾಯಣ ಮಾಡೋದು ತುಂಬ ವಿಶೇಷತೆ ಸ್ನೇಹಿತರೆ. ಮತ್ತು ಯಾವ ಯಾವ ಅಧ್ಯಾಯಗಳನ್ನು ಈ ಒಂದು ದುರ್ಗಾ ಸಪ್ತಶತಿ ಒಳಗೊಂಡಿದೆ ಅಂತ ನಾವು ಫಸ್ಟ್ ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇ ಅಧ್ಯಾಯ ಬಂದ್ಬಿಟ್ಟು ಮಧುಕೈಟಭನ ವಧೆ, ಎರಡನೇ ಅಧ್ಯಾಯ ಮಹಿಷಾಸುರನ ಸೈನ್ಯದ ಸಂಹಾರ, ಮತ್ತು ಮೂರನೇ ಅಧ್ಯಾಯ ಮಹಿಷಾಸುರನ ವಧೆ, ನಾಲ್ಕನೇದು ದೇವಿ ಸ್ತುತಿ, ಐದನೇದು ದೇವಿಯ ಸಂದೇಶವಾಹಕನೊಂದಿಗೆ ಸಂಭಾಷಣೆ, ಆರನೇದು ಧೂಮ್ರಲೋಚನನ ವಧೆ, ಏಳನೇದು ಚಂಡ ಮತ್ತು ಮುಂಡನ ವಧೆ, ಹಾಗೆ ಎಂಟನೇದು ರಕ್ತಬೀಜನ ವಧೆ, ಒಂಬತ್ತನೇದು ನಿಶುಂಭನ ವಧೆ, 10ನೇದು ಶುಂಭನ ವಧೆ, 11ನೇದು ನಾರಾಯಣಿ ಸ್ತೋತ್ರ, 12ನೇದು ಅರ್ಹತೆಗಳ ಸ್ತುತಿ, 13ನೇದು ಸುರಥ ಮತ್ತು ವೈಶ್ಯರಿಗೆ ವರಗಳನ್ನು ದಯಪಾಲಿಸಿದ್ದು. ಇದಿಷ್ಟೂ ದುರ್ಗಾ ಸಪ್ತಶತಿಯಲ್ಲಿ ಒಳಗೊಂಡಿದೆ ಸ್ನೇಹಿತರೆ. ದುರ್ಗಾ ಸಪ್ತಶತಿ ಪಾರಾಯಣ ಕ್ರಮವನ್ನು ಸರಿಯಾಗಿ ತಿಳ್ಕೊಂಡು ನಾವು ಪಾರಾಯಣವನ್ನು ಮಾಡಬೇಕು ಅಂತ ಶಾಸ್ತ್ರಗಳು ತಿಳಿಸ್ಕೊಡುತ್ತೆ. ಇನ್ನು ಹೇಗೆ ನಾವು ಪಾರಾಯಣವನ್ನು ಮಾಡಬೇಕು, ಯಾವ ವಿಧಾನದಲ್ಲಿ ಮಾಡಬೇಕು ಅಂತ ನೋಡೋದಾದರೆ, ಮೊದಲನೇ ದಿನ ನಾವು ಯಾವತ್ತು ದುರ್ಗಾ ಸಪ್ತಶತಿಯನ್ನು ಪ್ರಾರಂಭ ಮಾಡ್ತೀವೋ ಅವತ್ತಿನ ದಿನ ಯಾವತ್ಯಾವತ್ತು ಹೇಳ್ಕೊಂಡ್ರೆ ಉತ್ತಮ ಅನ್ನೋದು ಸಹ ನಾನು ಕೊನೆಯದಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಯಾವ ದಿವಸ ನೀವು ಶುರು ಮಾಡ್ತೀರೋ ಮೊದಲನೇ ದಿನ ಅಭ್ಯಂಗವನ್ನು ಮಾಡಿಕೊಂಡು ಒಗೆದ ಬಟ್ಟೆಯನ್ನು ಉಟ್ಕೊಂಡು ಅವತ್ತಿನ ದಿನದ ದೈನಂದಿನ ಪೂಜೆಗಳನ್ನೆಲ್ಲ ಮುಗಿಸ್ಕೊಂಡು ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಮುಖವನ್ನು ಮಾಡಿ ಒಂದು ಆಸನದ ಮೇಲೆ ಕುಳಿತುಕೋಬೇಕು. ನೆಲದ ಮೇಲೆ ಕೂತ್ಕೊಂಡು ಹೇಳಬಾರ್ದು. ಒಂದು ಮಣೆನೋ ಅಥವಾ ಚಾಪೆನೋ ಹಾಕ್ಕೊಂಡು ಕೂತ್ಕೋಬೇಕು. ಆಮೇಲೆ ಭಕ್ತಿಯಿಂದ ಏಕಾಗ್ರತೆಯಿಂದ ಪಾರಾಯಣವನ್ನು ಶುರು ಮಾಡಬೇಕು. ಪ್ರಾರಂಭಿಸುವ ಮೊದಲು ಯಾವ ಉದ್ದೇಶಕ್ಕಾಗಿ ನಾವು ಈ ಒಂದು ಸಪ್ತಶತಿಯನ್ನು ಪಾರಾಯಣ ಮಾಡ್ತಾ ಇದ್ದೀವಿ ಅಂತ ಸಂಕಲ್ಪವನ್ನು ಮಾಡ್ಕೋಬೇಕು. ಸಂಕಲ್ಪ ಮಾಡಿಕೊಂಡು ಆಮೇಲೆ ದೇವಿ ಪೂಜೆಯನ್ನು ಮಾಡಿಕೊಂಡು ನಂತರ ಸಪ್ತಶತಿ ಪಾರಾಯಣವನ್ನು ಶುರು ಮಾಡಬೇಕು. ಮೊದಲನೇದಾಗಿ ಪಾರಾಯಣ ಶುರು ಮಾಡೋದಕ್ಕಿಂತ ಮುಂಚಿತವಾಗಿ ದೃಢವಾದ ನಂಬಿಕೆ ಇರಬೇಕು, ದೇವಿಯ ಮೇಲೆ ಭಕ್ತಿ ಇರಬೇಕು. ಹಾಗೆ ತಪ್ಪು ತಪ್ಪಾಗಿ ಹೇಗೇಗೋ ಓದಬಾರ್ದು, ಸರಿಯಾಗಿ ಉಚ್ಚಾರಣೆಯನ್ನು ಮಾಡಿಕೊಂಡು ಪಾರಾಯಣವನ್ನು ಮಾಡಬೇಕಾಗತ್ತೆ. ಇನ್ನು ಮುಖ್ಯವಾಗಿ ಪಾರಾಯಣ ಮಾಡುವಂಥ ಸಮಯದಲ್ಲಿ ಯಾರೊಟ್ಟಿಗೇನು ಮಾತನಾಡಬಾರ್ದು, ಮತ್ತು ಆಕಳಿಸೋದು, ಸೀನೋದು, ನಿದ್ದೆ ಮಾಡೋದು, ತೂಕುಡಿಸೋದು ಈ ಥರ ಎಲ್ಲ ಮಾಡಬಾರ್ದು. ಸಂಪೂರ್ಣ ಏಕಾಗ್ರತೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಪಾರಾಯಣವನ್ನು ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಅಧ್ಯಯನವನ್ನು ಮಧ್ಯಕ್ಕೆ ನಿಲ್ಲಿಸಬಾರ್ದು. ಆ ಥರ ಏನಾದರೂ ಸಮಯಗಳಿದ್ದಾವೆ ಅಂತಂದರೆ ಪಾರಾಯಣವನ್ನು ಶುರು ಮಾಡಬಾರ್ದು. ಇನ್ನು ಪಾರಾಯಣ ಮಾಡ್ತಕ್ಕಂಥ ಪುಸ್ತಕವನ್ನು ನೆಲದ ಮೇಲೆ ಇಡಬಾರ್ದು. ಅವತ್ತಿನ ಪಾರಾಯಣ ಮುಗಿದ ಮೇಲೆ ಆ ಪುಸ್ತಕವನ್ನು ಒಂದು ಪೀಠದ ಮೇಲೆ ಅಥವಾ ಒಂದು ಮಣೆಯ ಮೇಲೆ ಅಥವಾ ಒಂದು ತಾಮ್ರದ ತಟ್ಟೆಯಲ್ಲೂ ಸಹ ಇಟ್ಟು ಅಕ್ಷತೆ ಕಾಳನ್ನು ಹಾಕಿ ನಮಸ್ಕಾರವನ್ನು ಮಾಡ್ಕೋಬೇಕು. ಇನ್ನು ಈ ದುರ್ಗಾ ಸಪ್ತಶತಿಯನ್ನು ನವರಾತ್ರಿಯಲ್ಲಿ ಪಾರಾಯಣ ಮಾಡೋದು ತುಂಬ ವಿಶೇಷತೆ ಸ್ನೇಹಿತರೆ. ತುಂಬ ಜನ ನವರಾತ್ರಿಯ 9 ದಿನಗಳು ದುರ್ಗಾ ಸಪ್ತಶತಿಯನ್ನು ಪಾರಾಯಣ ಮಾಡ್ತಾರೆ. ಹಾಗಂತ ಇತರೆ ತಿಂಗಳುಗಳಲ್ಲಿ ಮಾಡಬಾರ್ದು ಅಂತ ಏನೂ ಇಲ್ಲ, ಮಾಡ್ಬೋದು. ಯಾವತ್ತಾವತ್ತು ಶುಭ ದಿನ ಅಂತಂದರೆ ಮಂಗಳವಾರ, ಶುಕ್ರವಾರ, ಶನಿವಾರದ ದಿನಗಳಲ್ಲಿ ಪಾರಾಯಣವನ್ನು ಶುರು ಮಾಡ್ಕೋಬೋದು. ಇನ್ನೂ ಶುಭ ದಿನಗಳು ಯಾವ್ಯಾವುದಿದೆ ಅಂತಂದರೆ ಅಷ್ಟಮಿ ದಿನ ಶುರು ಮಾಡ್ಕೋಬೋದು, ನವಮಿ ದಿನ ಶುರು ಮಾಡ್ಕೋಬೋದು, ಮತ್ತು ಚತುರ್ದಶಿ ದಿನ ಉತ್ತಮವಾದ ದಿನಗಳು ಅಂತ ಹೇಳ್ಬೋದು. ಇನ್ನು ಸಪ್ತಶತಿಯನ್ನು 7 ದಿನಗಳಲ್ಲಿ ಪಾರಾಯಣವನ್ನು ಮಾಡಿ ಮುಗಿಸ್ಕೋಬೋದು. ಈ ಸಪ್ತಶತಿ ಪಾರಾಯಣ ಮಾಡುವಂಥ ಕ್ರಮ ಒಂದಿದೆ, ಅದೇ ಪ್ರಕಾರವಾಗಿಯೇ ಸಪ್ತಶತಿ ಪಾರಾಯಣವನ್ನು ಮಾಡಬೇಕಾಗತ್ತೆ. ನವರಾತ್ರಿಯಲ್ಲಿ ಮಾಡಿದ್ರೂ ಅದೇ ರೀತಿಯಾಗೇ ಮಾಡಬೇಕು. ಯಾವ ದಿನಗಳಲ್ಲಿ ಶುರು ಮಾಡಿದ್ರೂ ಈ ಒಂದು ನಾನು ಹೇಳುವಂಥ ಕ್ರಮದಲ್ಲಿಯೇ ಪಾರಾಯಣವನ್ನು ಮಾಡಬೇಕಾಗತ್ತೆ. ಯಾವ ಕ್ರಮದಲ್ಲಿ ನಾವು ಪಾರಾಯಣ ಮಾಡಬೇಕು ಅಂದರೆ, ಮೊದಲನೇ ದಿನ ಯಾವ ದಿನ ಶುರು ಮಾಡ್ತೀರೋ ಅವತ್ತು ಮೊದಲನೇ ದಿನ ಒಂದು ಅಧ್ಯಾಯವನ್ನು ಮಾತ್ರ ಪಾರಾಯಣ ಮಾಡಬೇಕು.
ಎರಡನೇ ದಿನ 2 ಮತ್ತು 3ನೇ ಅಧ್ಯಾಯ ಪಾರಾಯಣ ಮಾಡಬೇಕು. ಮೂರನೇ ದಿನ 4ನೇ ಅಧ್ಯಾಯವನ್ನು ಮಾತ್ರ ಪಾರಾಯಣ ಮಾಡಬೇಕು. ನಾಲ್ಕನೇ ದಿನ 5, 6, 7, 8 ಈ 4 ಅಧ್ಯಾಯಗಳನ್ನು ಪಾರಾಯಣ ಮಾಡಬೇಕು. ಐದನೇ ದಿನ 9 ಮತ್ತು 10ನೇ ಅಧ್ಯಾಯವನ್ನು ಪಾರಾಯಣ ಮಾಡಬೇಕು. ಆರನೇ ದಿನ 11ನೇ ಅಧ್ಯಾಯವನ್ನು ಪಾರಾಯಣ ಮಾಡಬೇಕು. ಏಳನೇ ದಿನ 12, 13ನೇ ಅಧ್ಯಾಯವನ್ನು ಕೊನೆಯದಾಗಿ ಪಾರಾಯಣ ಮಾಡಿ ಮುಗಿಸ್ಬೇಕಾಗತ್ತೆ. ಇದೇ ಪ್ರಕಾರವಾಗಿಯೇ ದುರ್ಗಾ ಸಪ್ತಶತಿಯನ್ನು ಪಾರಾಯಣವನ್ನು ಮಾಡಬೇಕಾಗತ್ತೆ. ಹೀಗೆ ಸಾಂಪ್ರದಾಯಿಕವಾಗಿ ನಿಯಮಬದ್ಧವಾಗಿ ಸಪ್ತಶತಿಯನ್ನು ಪಾರಾಯಣ ಮಾಡಿದ್ದಲ್ಲಿ ನಿಮ್ಮ ಸಂಕಲ್ಪಗಳೆಲ್ಲನೂ ಈಡೇರುತ್ತೆ. ಎಲ್ಲ ಆಕಾಂಕ್ಷೆಗಳು, ನಿಮ್ಮ ಕೋರಿಕೆಗಳು ಎಲ್ಲನೂ ಪೂರ್ಣವಾಗುತ್ತೆ ಅಂತ ಹೇಳ್ಬೋದು. ಇನ್ನು ಶಕ್ತಿ ದೇವತೆಯ ಆರಾಧನೆಯ ಮೂಲಕ ಎಲ್ಲವನ್ನ ನಾವು ಪಡಿಬೋದಾಗುತ್ತೆ. ಅದರಲ್ಲೂ ದುರ್ಗಾದೇವಿ ಅಂತೂ ನಮ್ಮ ಮನಸ್ಸಿಗೆ ಕಾರಕಳು ಅಂತ ಹೇಳ್ತಾರೆ. ಹಾಗಾಗಿ ದುರ್ಗಾದೇವಿ ಸಿರಿ, ಸಂಪತ್ತು, ಸೌಭಾಗ್ಯ, ಧೈರ್ಯ, ಅಭಯವನ್ನು ಕಳೀತಾಳೆ. ಎಲ್ಲವನ್ನ ಕೊಟ್ಟು ದುರ್ಗಾದೇವಿ ನಮ್ಮನ್ನು ಕಾಪಾಡ್ತಾಳೆ. ಇನ್ನು ಹೇಗೆ ಓದ್ಕೋಬೇಕು ಅಧ್ಯಾಯಗಳನ್ನು ಅಂದರೆ, ಮೊದಲನೇ ದಿವಸ ದೇವಿ ಸೂಕ್ತವನ್ನು ಓದಬೇಕು, ಎರಡನೇದು ದೇವಿ ಕವಚಂ, ಮೂರನೇದು ಅರ್ಗಳ ಸ್ತೋತ್ರಂ, ನಾಲ್ಕನೇದು ಕೀಲಕಂ, ಐದನೇದು ರಾತ್ರಿ ಸೂಕ್ತಂ, ಆರನೇದು ದೇವಿ ಮಹಾತ್ಮ್ಯ, ಮತ್ತು ಏಳನೇದು ಕ್ಷಮಾ ಪ್ರಾರ್ಥನಾ. ಹೀಗೆ ನಾವು ದೇವಿಯ ಒಂದು ಅಧ್ಯಾಯಗಳನ್ನು ಓದುವಂತಹ ಕ್ರಮ ಇದೆ ಸ್ನೇಹಿತರೆ. ಕ್ಷಮಾ ಪ್ರಾರ್ಥನಾ ಕೊನೆಯದಾಗಿ ಓದ್ಬಿಟ್ಟು ಇಷ್ಟು ದಿನ ಏನು ಪಾರಾಯಣವನ್ನು ಮಾಡಿರ್ತೀರೋ ಅದರಲ್ಲಿ ಏನಾದರೂ ತಪ್ಪುಗಳನ್ನು ಮಾಡಿದರೆ ಅದರಿಂದ ನಮಗೆ ಕ್ಷಮೆಯನ್ನು ಕೊಡು ತಾಯಿ ಅಂತ ದೇವಿಯ ಹತ್ರ ಭಕ್ತಿಯಿಂದ ಬೇಡ್ಕೋಬೇಕು. ಹೀಗೆ ಯಾರು ಕ್ರಮಬದ್ಧವಾಗಿ ನಿಷ್ಠೆಯಿಂದ ಭಕ್ತಿಯಿಂದ ದೇವಿ ಸಪ್ತಶತಿಯನ್ನು ಪಾರಾಯಣ ಮಾಡ್ತಾರೋ ಅಂಥವರಿಗೆ ಎಲ್ಲ ತೊಂದರೆಗಳಿಂದ ನಿರ್ಮೂಲನೆಯಾಗುತ್ತೆ, ಬಡತನ ನಿರ್ಮೂಲನೆಯಾಗುತ್ತೆ, ಶತ್ರುಗಳ ಕಾಟ ಇದ್ದರೆ ನಿರ್ಮೂಲನೆ ಆಗುತ್ತೆ, ಬೆಂಕಿ, ಪ್ರವಾಹ ಯಾವುದೇ ಒಂದು ಭಯ ಇದ್ರೂ ಅದರಿಂದ ರಕ್ಷಣೆ ಆಗುತ್ತೆ. ಇನ್ನು ಗ್ರಹಗಳ ಪ್ರಭಾವ, ಗ್ರಹಗಳ ಏನು ಪೀಡೆ ಏನಾದರೂ ಇದ್ದರೆ ಅದು ಸಹ ಪರಿಹಾರ ಆಗುತ್ತೆ. ಸಂಪತ್ತು, ಧನ, ಧಾನ್ಯ, ಐಶ್ವರ್ಯ, ಮಕ್ಕಳ ಅಭಿವೃದ್ಧಿ ಎಲ್ಲವನ್ನ ಕೊಟ್ಟು ದುರ್ಗಾದೇವಿ ಕಾಪಾಡ್ತಾಳೆ. ಇಷ್ಟು ಒಂದು ಮಹತ್ವ ಈ ಒಂದು ದುರ್ಗಾ ಸಪ್ತಶತಿ ಪಾರಾಯಣಕ್ಕೆ ಇದೆ. ಹಾಗಾಗಿ ದುರ್ಗಾ ಸಪ್ತಶತಿ ಪಾರಾಯಣ ತುಂಬ ವಿಶೇಷವಾದ ಮಹತ್ವವನ್ನು ಪಡೆದಿದೆ ಸ್ನೇಹಿತರೆ. ಅದರಲ್ಲೂ ನವರಾತ್ರಿ ದಿನಗಳಲ್ಲಂತೂ ವಿಶೇಷವಾಗಿ ತುಂಬ ಮನೆಗಳಲ್ಲಿ ಪಾರಾಯಣವನ್ನು ಮಾಡ್ತಾ ಇರ್ತಾರೆ. ನಿಷ್ಠೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಮಾಡಬೇಕು, ಶುಚಿತ್ವದಿಂದ ಮಾಡಬೇಕು.
ನಿಯಮಗಳನ್ನು ಪಾಲಿಸಬೇಕು. ಮತ್ತು ನಿಮಗೆಲ್ಲ ಗೊತ್ತಿರುತ್ತೆ, ನವರಾತ್ರಿಯಲ್ಲಿ ಕೆಲವೊಂದು ನಿಯಮಗಳನ್ನು ಪಾಲನೆಯನ್ನು ಮಾಡ್ತಾ ಇರ್ತಾರೆ ದೇವಿಯ ಆರಾಧನೆಗಳನ್ನು ಮಾಡೋರು. ಅದೇ ರೀತಿಯಾಗಿ ನಿಯಮವನ್ನು ಪಾಲಿಸಿ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದ್ರೆ ಖಂಡಿತವಾಗಿ ದುರ್ಗಾದೇವಿಯ ಅನುಗ್ರಹ ಆಗುತ್ತೆ. ಇದಿಷ್ಟು ದುರ್ಗಾ ಸಪ್ತಶತಿ ಪಾರಾಯಣದ ಒಂದು ವಿವರಣೆ ನಿಮಗೆಲ್ಲ ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.